ಇತ್ತೀಚೆಗಷ್ಟೇ ಪ್ರಸಾರಗೊಳ್ಳುತ್ತಿರುವ ಅಣ್ಣಯ್ಯ ಸೀರಿಯಲ್ ಸಿಕ್ಕಾಪಟ್ಟೆ ಸದ್ದನ್ನ ಮಾಡ್ತಾ ಇದೆ. ಈ ಒಂದು ಧಾರಾವಾಹಿಯಲ್ಲಿ ದೊಡ್ಡ ತಾರಾ ಬಳಗವೇ ಇದೆ. ಹೌದು, ಅಣ್ಣಯ್ಯ ಸೀರಿಯಲ್ನಲ್ಲಿ ಬರುವ ಪ್ರತಿಯೊಂದು ಪಾತ್ರವೂ ವಿಭಿನ್ನವಾಗಿದ್ದು ಎಲ್ಲಾ ಕಲಾವಿದರು ಕೂಡ ಜನರಿಗೆ ಮನೋರಂಜನೆ ನೀಡುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನ ಅಣ್ಣಯ್ಯ ಧಾರಾವಾಹಿಯಲ್ಲಿ ಬರುವ ಮುಖ್ಯ ಪಾತ್ರಧಾರಿಯಾಗಿರುವ ಶಿವನ ಮುದ್ದಿನ ತಂಗಿ ರತ್ನ ಯಾರು, ಇವರ ಹಿನ್ನೆಲೆ ಏನು, ಇವರು ಯಾವ ಯಾವ ಮೂವಿಯಲ್ಲಿ ಅಭಿನಯಿಸಿದ್ದಾರೆ, ಪ್ರತಿಯೊಂದು ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಸೀರಿಯಲ್ಗಳ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಅಣ್ಣಯ್ಯ ಸೀರಿಯಲ್ನಲ್ಲಿ ತಂಗಿ ಪಾತ್ರಧಾರಿಯಾಗಿರುವ ರತ್ನಾಳ ನಿಜವಾದ ಹೆಸರು ನಾಗಶ್ರೀ ಬೇಗರ್. ಇವರು ಮೂಲತಃ ಶೃಂಗೇರಿಯವರು. ಚಿಕ್ಕ ವಯಸ್ಸಿನಿಂದಲೇ ಇವರಿಗೆ ಸಂಗೀತ, ಯಕ್ಷಗಾನ, ನಾಟಕ, ಭರತನಾಟ್ಯದಲ್ಲಿ ಅಪಾರವಾದ ಆಸಕ್ತಿಯನ್ನ ಹೊಂದಿದ್ರು. ಅದರಲ್ಲೂ ಭರತನಾಟ್ಯ ಹಾಗೂ ಯಕ್ಷಗಾನದಲ್ಲಿ ಹಲವು ಸಾಧನೆಗಳನ್ನು ಕೂಡ ಮಾಡಿದ್ದಾರೆ. ಇನ್ನ ಇವರ ಮದುವೆ ವಿಚಾರಕ್ಕೆ ಬಂದರೆ ಇನ್ನೂ ಸಿಂಗಲ್ ಆಗಿಯೇ ಇದ್ದಾರೆ. ಇವರಿಗೆ ಯಾವ ಬಾಯ್ ಫ್ರೆಂಡ್ ಕೂಡ ಇಲ್ವಂತೆ. ತಮಗೆ ಇಷ್ಟಪಡುವಂತಹ ಒಳ್ಳೆ ಗುಣವುಳ್ಳ ಹುಡುಗ ಇವರ ಎದುರು ಬಂದರೆ ಮದುವೆ ಆಗ್ತಾರಂತೆ. ಹಾಗಂತ ತಮ್ಮ ಮೂವಿ ಪ್ರೆಸ್ ಮೀಟ್ ಒಂದರಲ್ಲಿ ಹಂಚಿಕೊಂಡಿದ್ದರು. ಇನ್ನ ಇವರ ವೃತ್ತಿ ಜೀವನವನ್ನ ನೋಡೋದಾದರೆ ನಾಗಶ್ರೀ ನಟನೆಯಲ್ಲಿ ಬಹಳ ಆಸಕ್ತಿಯನ್ನ ಹೊಂದಿದ್ದು, ಉಚ್ಚಕ್ಕೆ ಎಂಬ ಕಿರುಚಿತ್ರದಲ್ಲಿ ಅಭಿನಯಿಸಿದ ನಾಗಶ್ರೀ ನಟನೆಗೆ ಅಪಾರವಾದ ಮೆಚ್ಚುಗೆ ವ್ಯಕ್ತಪಡಿಸಿದೆ. ಇನ್ನ ವೈಶಂಪಾಯನ ತೀರ ಸಿನಿಮಾದಿಂದ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟ ನಾಗಶ್ರೀ ಬೇಗರ್ ಅವರು ಆನಂತರ ಜಲಪಾತ ಸಿನಿಮಾದಲ್ಲಿ ನಾಯಕಿಯ ಪಾತ್ರವನ್ನ ನಿಭಾಯಿಸಿದ್ದಾರೆ. ಇನ್ನ ಈ ಒಂದು ಚಿತ್ರದಲ್ಲಿ ಬಹಳ ಅದ್ಭುತವಾಗಿ ಅಭಿನಯಿಸಿ best debuted actor in leading role ಎನ್ನುವ ಅವಾರ್ಡ್ ಅನ್ನು ಕೂಡ ಪಡೆದುಕೊಂಡಿದ್ದಾರೆ. ಇನ್ನ ಇವರಿಗೆ ಇನ್ಸ್ಟಾಗ್ರಾಂನಲ್ಲಿ ಮೂರು ಸಾವಿರದ ಐನೂರು ಜನ ಫಾಲೋವರ್ಸ್ ಇದ್ದು ಸದಾಕಾಲ ಆಕ್ಟಿವ್ ಆಗಿ ಇರ್ತಾರೆ. ಸದ್ಯಕ್ಕೆ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಅಣ್ಣಯ್ಯ ಸೀರಿಯಲ್ನಲ್ಲಿ ಪ್ರಮುಖ ಪಾತ್ರಧಾರಿಯಾಗಿ ನಾಗಶ್ರೀ ಅವರು ಕಾಣಿಸಿಕೊಂಡಿದ್ದಾರೆ. ಇನ್ನ ಇವರ ಅಭಿನಯಕ್ಕೆ ಜನರು ಸೈ ಎಂದಿದ್ದಾರೆ. ಇನ್ನ ಇವರು ಒಂದು ಎಪಿಸೋಡ್ಗೆ ಎಷ್ಟು ಹಣವನ್ನ ಪಡೆದುಕೊಳ್ಳುತ್ತಿದ್ದಾರೆ, ಇವರ ಆಸ್ತಿ ಎಷ್ಟಿದೆ ಎನ್ನುವ ವಿಚಾರವನ್ನ ಮುಂದಿನ ವಿಡಿಯೋ ಒಂದರಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಸೀರಿಯಲ್ಗಳ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.